Vaishnavi ಅಂದ್ರೆ ಒಂದು ಮೌನ.
ಯಾವುದು ಬುಕ್ಕಲ್ಲಿ ಬರೀತಾರಲ್ಲ.
ಮೌನ ಅಂದ್ರೆ ವೈಷ್ಣವಿ. ಇಂಗ್ಲಿಷ್ನಲ್ಲಿ ಹೇಳ್ಬೇಕಂದ್ರೆ silence.
Silence.
The meaning of silence is Vaishnavi. The meaning of patience is Vaishnavi. The meaning of positivity is Vaishnavi. Isn't it?
ಉನ್ನತ.
ಯಾರ?
ಓಕೆ, ಇದು ನಿಮ್ಗೆ ಕನ್ಫ್ಯೂಸ್ ಆಗ್ಬೋದು. ಇದು ರಿಯಾಕ್ಷನ್ ನಮ್ಮ ವೈಶುದು. ಹಿಂಗೆ ಕಾನ್ಸ್ಟೆಂಟ್ ಆಗಿ ರಿಯಾಕ್ಷನ್, ಆಲ್ವೇಸ್ ಸ್ಮೈಲಿಂಗ್, ಹ್ಯಾಪಿ.
Vaishu ಅವ್ರದ್ದು ಹಿಂಗೆ ಇದೇ ರಿಯಾಕ್ಷನ್ ಅಲ್ಲಿ ಇರ್ತಾರೆ. ಸ್ಮೈಲಿಂಗ್,
ಆಮೇಲೆ ಆಮೇಲೆ ಪಾನಿಪುರಿ ಅಷ್ಟೇ, ಇನ್ನೇನಿಲ್ಲ.
ಕಾಮ್. ಪಾನಿಪುರಿ ಒಂದಿದ್ರೆ ಸಾಕು ಅವಳಿಗೆ. ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದೇ ತರ ಇರ್ತಾರೆ. ಇಲ್ಲಿ ನೋಡಿ, ಸೇಮ್.
ಸೇಮ್ ನಾವ್ ಎಷ್ಟೇ ಮಾತಾಡ್ತಾ ಇದ್ರು.
ಇಲ್ಲಿ ನೋಡಿ, ಇಲ್ಲಿ ಸೇಮ್ ರಿಯಾಕ್ಷನ್ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಅಲ್ಲಿ ನೋಡಿ.
ಓಕೆ,
Thank you. So ಮೌಲ್ಯ ಹೇಳ್ ಮೌಲ್ಯ ಏನಾದ್ರು.
ಆಮೇಲೆ ಬಟ್ ಇವಾಗ ಸ್ವಲ್ಪ ಇಂಪ್ರೂವ್ ಆಗಿದೆ ಆಕ್ಚುಲಿ.
ಮಾತಾಡುತ್ತಲ್ಲ. ಸೊ ಇನ್ನೊಂದು ವಿಷಯ ಹೇಳು.
Hi, hello everyone, welcome to AG Studios YouTube channel. So ಎಲ್ಲ ಕನ್ನಡ ಫಿಲಂ ಇಂಡಸ್ಟ್ರಿನ ಅಪ್ಡೇಟ್ಗಳಿಗಾಗಿ ಈ ಕೂಡಲೇ AG Studios YouTube ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಅಂಡ್ ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, comment ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. Thank you.